ರೀ ಪೋಸ್ ಕೊಡೋರು ಯಾರು ಅದಿರಿ, ಭಾಷಣ ಮಾಡಿ ಯಾರು ಅದಿರಿ? ನಿಮ್ಗೆ ತಾಕತ್ತಿದ್ರೆ ಹತ್ತತ್ತು ಗಾಡಿ ತೊಗೊಂಡು ಬರ್ರಿ. ಟೋಲ್ ಗೇಟ್ಕ ನಾವು ಬಂದ್ ಮಾಡೋಣ. ಏಳನೇ ತಾರೀಕ ಅಲ್ಲಿ ಘೋಷಣೆ ಮಾಡ್ಕೊಂಡ ವಿಜಯೋತ್ಸವ ಆಚರಣೆ ಆಗಲಿ, ಇಲ್ಲ ಜೈಲ್ಗೆ ಹೋಗೋಣ. ಹೌದಲ್ರಿ? ಜೈಲ್ಗೆ ಹೋಗೋಣ ಎಲ್ಲರೂ. ನೀವು ದಯವಿಟ್ಟು ನೀವು ಹತ್ತ
ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊಣ್ಣೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ ಭಾರಿ ಗಿಫ್ಟ್ ಪಡೆಯಿರಿ. ಆಫರ್ ದೀಪಾವಳಿಗೆ ಮಾತ್ರ.
ಏ ಮಾಯಪ್ಪ,
ಗಿಫ್ಟ್ ನೀವ ನೋಡಿದ್ರಲ್ಲ ಹೆಂಗೆ ಕೊಟ್ವಿ ಅಂತಂದು. ಹಾಂ
ರಾಯಬಾಗ ಮಾಯಪ್ಪನ.
ಅಲ್ರಿ, ಇವರು ರೈತರ ಮಕ್ಕಳಾಗಿ ಬಂದು ಅಲ್ಲ ರಾಜಕೀಯ ನಾಟಕ ಆಡ್ಬಾರ್ದಲ್ಲ, ಏನಂತೀರಿ? ಅವ್ರು ನಿಜವಾದ ರೈತರ ಮಗ ಆಗಿದ್ರ ಎಲ್ಲ ಕಡೆ ಬರ್ಬೇಕಾಗಿತ್ತು. ಒಬ್ಬ ರೈತ ಇದ್ರು ಕೂಡ ಅವ್ರಿಗೆ ಕಣ್ಣೀರು ಒರೆಸಿ ಸಮಾಧಾನ ಹೇಳಬೇಕಾಗಿತ್ತು, ನಿನ್ನ ಹಿಂದೆ ನಾನು ಅದೇನೆ ಅಂತಂದು. ಗುಂಪಿನಾಗ ಗೋವಿಂದ ಹೋಗಿ ಪ್ರಚಾರ ತಗೊಂಡು ಮಾಧ್ಯಮ ಕರ್ಕೊಂಡು ಹೋಗಿ ಪ್ರಚಾರ ತಗೊಂಡು ಇಡೀ ಟಿ ವಿ ಎಲ್ಲ ನ್ಯಾಷನಲ್ ನ್ಯೂಸ್ ಮಾಡಿ ಹಾಕೋ ಅವಶ್ಯಕತೆ ಇರಲಿಲ್ಲ. ಯಾಕೆ ನಿಮ್ಮ ಕೇಂದ್ರದಾಗ ಕೇಳಬೇಕಾಗಿತ್ತು. ಅಮಿತ್ ಶಾ ಅವ್ರಿಗೆ ನಿಮ್ಗೆ ಶುಭಾಶಯ ತಿಳಿಸಿರಲ್ಲ ಮುಂಜಾನೆಗ, ನಮಸ್ತೆ ಸರ್, ಪ್ರಣಾಮ್ ಸರ್ ಅಂದ್ರಲ್ಲ ನೀವು. ಬೆಳಗಾವಿ ಫಾರ್ಮರ್ ಕಾ ಪ್ರೊಟೆಸ್ಟ್ ಹೈ ಸರ್ ಎಲ್ಲ ನೀ ಹಿಂದೆ ಮಾತಾಡ್ದಲ್ಲ, ನಾನು ಕೇಳೇನು ಮುಂಜಾನಾಗ. ಅದು ಎದಕ್ಕೆ ಹೋರಾಟ ಮಾಡಿದ್ರಂತ ನಿಮ್ಮ ಅಮಿತ್ ಶಾ ಅವ್ರು ಕೇಳಲಿಲ್ಲನ್ರಿ? ಅಮಿತ್ ಶಾ ಅವ್ರು ಎದಕ್ಕೆ ಹೋರಾಟ ಮಾಡತ್ತಾರ ಫಾರ್ಮರ್ ಅಂತ ಕೇಳಿಲ್ಲನ? ಮತ್ತು ಉತ್ತರನ ಇಲ್ಲ. ಫಾರ್ಮರ್ ಹೋರಾಟ ಮಾಡತ್ತಾರ, ನಾನು ಅಲ್ಲದನಿ ಅಂತ ಹೇಳ್ಯಾನ ಅಷ್ಟ. ಅವ ಅಲ್ಲಿಂದ ಹೇಳಿಲ್ಲ, ನಿನ್ ಕೇಳಿಲ್ಲನ ಏನು ಎದಕ್ಕೆ ಹೋರಾಟ ಮಾಡತ್ತಾರ ಅಂತಂದು ಕೇಳಿರ್ತಾರ. ಯಾಕೆ ಕೇಳಿರಲ್ಲ? ನಿಮ್ಮದು ಐತಿ ಅದ್ರಾಗ ಪಾತ್ರ, ನೀವು ಕೊಡಬೇಕು. ರೈತರಿಗೆ ಸಹಾಯ ಮಾಡ್ರಿ ಸಾಹೇಬ್ರ ಅನ್ಬೇಕು. ಕೇಂದ್ರದಾಗ ನಿಮ್ಮ ಸರ್ಕಾರನ ಐತಲ್ಲಪ್ಪ, ಕೇಳಬೇಕಾಗಿತ್ತು. ಯಾಕೆ ಹೇಳಲಿಲ್ಲ? ಪ್ರತಿಯೊಬ್ಬ ರೈತ ಬೆಳಗಾವಿ ಜಿಲ್ಲೆದ ಹೋರಾಟ ಕುತ್ಕೊಂಡನಂದ್ರ ಎಲ್ಲರಿಗೆ ಸಮಾಧಾನ ಮಾಡೋಂಥ ಗುಣ ನಿಮ್ಮಲ್ಲಿ ಇರಬೇಕು, ನಾಯಕರ ಲಕ್ಷಣ ಅದು. ಇಲ್ಲ ಅಂತಂದ್ರೆ ಅವ್ರ ನಾಯಕಿನ ಏಳು ಕಡೆ ಅಂತ ನಾಯಿಗೆ ಪೋಸ್ಟರ್ ಅಂಟಿಸಿದ್ವಿ ನಾವು, ಆ ಥರ ಗಿಫ್ಟ್ ಕೊಟ್ವಿ. ಅರ್ಥ ಆಯ್ತಾ ಸರ? ಹೌದಲ್ರಿ? ಹೆಂಗಿತ್ತು ನಮ್ಮ ಗಿಫ್ಟು?
ಹೇಳಿ ಸರ್.
ಜನತೆ ಮೇಡಮ್ ಗಿಫ್ಟು.
ಇಡೀ ರಾಜ್ಯ ಜನರ ನೋಡ್ರಲ್ಲ, ಇದ ನಮ್ಮ ಉತ್ತರ.
ಬಟ್ ಈ ಈಗ ನೀವು ಇಬ್ಬರು ಅವ್ರದೇ ಜಿಲ್ಲೆ.
ತಡ್ರಿ, ಎಮ್ ಎಲ್ ಎಗಳು ಯಾಕೆ ಬಂದಿಲ್ಲ ಅಂತ ನೀವು ಕೇಳತ್ತೀರಿ. ಅವ್ರ ಮನೆ ಕುತ್ಕೊಂಡಾರ, ನಾವು ಸ್ವಾಗತ ಮಾಡಿದ್ವಿ, ಓಕೆ. ಇವ್ರ ಥರ ಒಂದ ಕಡೆ ಹೋಗಿ ಇವ್ರ ಪ್ರಚಾರ ಹುಚ್ಚು ಮತ್ತು ಪಕ್ಷಕ್ಕಾಗಿ ಇವ್ರ ಇವ್ರ ಪ್ರಚಾರ ಹೆಂಗೆ ತೊಗೊಂಡು ಹೋದ್ರೆ ಹಂಗೆ ತೊಗೊರ್ಲಿಲ್ಲ ಅವ್ರು. ಅದಕ್ಕೆ ಅವ್ರಿಗೆ ನಾವು ಸ್ವಾಗತ ಮಾಡಿ ಏನಂತೀರಿ, ಅವರೆಲ್ಲೇ ಕೂತ್ಕೊಳ್ಳಿ. ಇವ್ರ ಥರ ಇವ್ರು ನಾಟಕ ಮಾಡಲಿಲ್ಲ ರಾಜಕೀಯವಾಗಿ. ಹಾಗಾಗಿ ಇವ್ರಿಗೆ ಸರಿಯಾಗಿ ಬರ್ತಡೇ ಗಿಫ್ಟ್ ಕೊಟ್ಟಿದ್ದೀನಿ. ವಿಜಿಗೆ ಹೋಗಿ ಮುಟ್ಟಿಸ್ರಿ ದಯಮಾಡಿ ಎಲ್ಲರೂ. ಏನಂತೀರಿ, ಜೂಮ್ ಹಾಕಿ ತೋರಿಸ್ರಿ ದಯವಿಟ್ಟು. ನಮ್ಮ ರೈತ ಅಣ್ಣ ತಮ್ಮಂದ್ರ ಜೊತೆಗೆ ನಾನು ಬರ್ತಡೇ ಗಿಫ್ಟ್ ಭಾಳ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದೀನಿ. ಮೋದಿ ಅವ್ರಿಗೆ ಕಳಿಸ್ಬೇಕಿದನ್ನೆಲ್ಲ
ಆಲ್ರೆಡಿ ಲೈವೇ ಹೋಗಿ.
ಕಳಿಸ್ರಿ, ದಯಮಾಡಿ ಕಳಿಸ್ರಿ ಅಂತಮ್ಮಂದ್ರೆ ಕಳಿಸ್ರಿ. ಈ ರೀತಿ ನಾಟಕ ಎಲ್ಲ ಮಾಡ್ಕೊಂಬಂದು ನಿಮ್ಮ ರಾಜಕೀಯಕ್ಕಾಗಿ ಇದನ್ನು ಬೇಳೆ ಬೇಸ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಹಿಂಗೆ ಬೇಳೆ ಬೇಸ್ಕೊಳಕ್ಕೆ ಇಷ್ಟಪಡ್ತಾರೋ ಅವ್ರಿಗೆ ಇದೇ ಥರ ಗಿಫ್ಟ್ ಕೊಡ್ತೇವೆ ಅಂತ ಹೇಳ್ತೇನೆ ನಾನು. ಏನಂತೀರಿ ಸರ? ಹೌದಲ್ರಿ? ಜೀವನ ಪೂರ್ತಿ ನೆನ್ಪಿಟ್ಕೊಳ್ಳಿ.
ಎಲ್ಲ ಸಂಘಟನೆಯವರು, ಎಷ್ಟು ನಮ್ಮ ರೈತ ಸಂಘಟನೆ ಅದಾವು, ಎಲ್ಲ ಸಂಘಟನೆಯವರು, ಬೇರೆ ಬೇರೆ ಸಂಘಟನೆಯವರು ಹೆಸರು ಗೊತ್ತಿಲ್ಲ, ಆದರೂ ಬ ಹೇಳ್ತನು ಎಲ್ಲರೂ ಬಂದು ನೀವು ಎಲ್ಲರೂ ಅನ್ನಗೌಡ್ರೆ ಎಷ್ಟು ಮಂದಿ ನಮಗೆ ವೇದಿಕೆ ಮೇಲೆ ಸಪೋರ್ಟ್ ಕೊಟ್ಟಿದ್ರಿ. ಅದೇ ಥರ ಬೆಳಗಾವಿಗೆ ನಮ್ಮದು ಇದ್ರ ಟೋಲ್ ಗೇಟ್ಗೆ ಬರ್ರಿ. ಹದಿನಾಲ್ಕು ತಾಲೂಕಿನ ನನ್ನ ರೈತ ಹೋರಾಟಗಾರ ಕೈ ಮುಗಿದು ಕೇಳ್ತನು, ಇಲ್ಲಿ ಏನು ನಡ್ದೈತಿ ನನಗೆ ಅನ್ಸವಾದ ಗಿಮಿಕ್ ನಡ್ದೈತಿ ಇಲ್ಲಿ. ಯಾಕಂದ್ರೆ ಬರೋದು, ಡೇಟ್ ಕೊಡೋದು, ಮತ್ತು ಮುಂದೆ ಹೋಗೋದು. ನೋಡ್ರಿ, ನಾವು ಅಧಿಕಾರಿಗಳು ಕೇಳಿ ಸ್ಟ್ರೈಕ್ ಕೂತಿಲ್ಲ, ಯಾವ ಮಂತ್ರಿಗಳನ್ನ ಕೇಳಿ ಸ್ಟ್ರೈಕ್ ಕೂತಿಲ್ಲ. ರೈತ ಕುಲದ ಏಳಿಗೆ ಕೂತದು, ರೈತ ಕುಲದ ಬದುಕಿಗೆ ಕೂತದು, ರೈತ ಕುಲ ಉಳಿಬೇಕಂತ ಕೂತದು. ನಾವು ಯಾರ ಮಾತು ಕೇಳುವಂಗಿಲ್ಲ, ನಾವು ಹಿಂದೆ ತಗೋವಂಗಿಲ್ಲ. ನೀವೇನು ನಮ್ಮ ಕಡೆ ಬಂದು ಘೋಷಣೆ ಮಾಡುವ ಅವಶ್ಯ ಇಲ್ಲ. ನೀವು ಎಲ್ಲಿ ಘೋಷಣೆ ಮಾಡ್ತೀರಿ ಮಾಡಿರಿ. ನಾವು ಮಾತ್ರ ಟೋಲ್ ಗೇಟ್ ಬಂದ್ ಮಾಡೇ ಮಾಡ್ತು. ಎಲ್ಲ ಸಂಘಟನೆಯವ್ರು ಬೆಂಬಲ ಕೊಡ್ರಿ, ಸೋಂಪ್ರೀತ ಬರ್ರಿ. ಅಲ್ಲಿ ಯಾವ ನಮೂನಿ ಪಿಕ್ಚರ್ ಆಕೈತಿ ನೋಡಕ್ರೆ, ಪಿಕ್ಚರ್ ಯಾವ ನಮೂನಿ ಆಕೈತಿ. ಅರಬತ್ತಲೆ ಹೋರಾಟ, ಪ್ರತಿಯೊಬ್ಬ ಕೈಯಲ್ಲಿ ಪ್ರತಿಯೊಬ್ಬ ಕೈಯಲ್ಲಿ ಬಾರ್ಕೋಲ್, ರಕ್ತಪಾತ ಆದರೂ ಸಹ ಈ ಹೋರಾಟ ಹಿಂದೆ ಸರಿದಿಲ್ಲ. ಬಾರ್ಕೋಲ್ ತಗೊಂಡು ಬರ್ರಿ, ಕೈಗೊಂದೊಂದು ಗುದಲಿ ತಗೊಂಡು ಬರ್ರಿ, ರೋಡ್ ಅಡ್ಡಿಕೇಶನ್ ನಮ್ಮ ಬಿಲ್ ಕೇಳೋಣ, ಬಿಲ್ ಸಿಗುವವರೆಗೆ ಹೊಳ್ಳಿ ಬರೋದು ಬೇಡ ಅಂತ ಅಂತೇಳಿ ನನ್ನ ಎಲ್ಲ ರೈತರಿಗೆ ಕೈ ಮುಗಿದು ಹೇಳ್ತನು. ಜೈ ಜವಾನ್, ಜೈ ಜವಾನ್. ನಮ.